ತೋಟ ನಮ್ಮ ಮುಖಂಡರೆಲ್ಲ ಅಂದಿದ್ದೇನು ಗೊತ್ತಾ, ಮಾకు ఒక ರೂಪಾಯಿ వద్దు ರಾವಲ್ ಅಂತೆ ಮಾ ಎಮ್ ಎಲ್ ಎ, ನಿನ್ನ ಸೂಡಲ್ಲಂತ ಅಂದರು. ಇಲ್ಲಿಗೆ ಬಂದಮೇಲೆ ಇಪ್ಪತ್ತು ಲಕ್ಷ ಹೇಳ್ತಾ ಇದ್ದಾರೆ. ನನ್ನ ನೀವು ಹೆಂಗೆ ಕರ್ಕೊಂಬಂದಿದ್ದು ಗೊತ್ತಾ, ಒಂದು ರೂಪಾಯಿ ಬೇಡ ನಮಗೆ, ನಾವೇನೂ ಕೇಳಲ್ಲ ನಿನ್ನ, ನಮ್ಮ ಜನ ನಿನ್ನ ನೋಡ್ಬೇಕಂತ. ಆಯ್ಲಪ್ಪ ಪದಂಡಪ್ಪ ಜನಲ್ಲಿ ಸೂಡ್ನಿ ಅಂತ ಬಂದೆ. ಈಗ ನೋಡಿ ಎರಡು ಕೋಟಿ ರೂಪಾಯಿ ವರ್ಕ್ ಕೇಳ್ತಾ ಇದ್ದಾರೆ. ಈ ಎರಡು ಕೋಟಿ ರೂಪಾಯಿ ವರ್ಕ್ ಕೇಳಿದ್ರು ನಾನು ಇಮಿಡಿಯೇಟಾಗಿ ಒಪ್ಕೊಂಡಿಲ್ಲ, ಟೈಮ್ ಬೇಕು. ಆದರೂ ಒಂದು ಹದಿನೈದು ಇಪ್ಪತ್ತು ಲಕ್ಷ ಆದರೂ ಹಾಕ ಕೆಲಸ ಮಾಡಬೇಕು, ಆಯಿತಾ. ಈಗ ನಾನು ಬಂದಲ್ಲ, ಈಗ ಹದಿನೈದು ಇಪ್ಪತ್ತು ಲಕ್ಷ ಯಾರನ್ನು ಕೇಳಲಿ? ಅನುದಾನ ಇಲ್ಲದೆ ಬಂದರೆ ಹೆಂಗೆ? ನನಗೆ ಗೊತ್ತು ಇವ್ರು ಹತ್ತು ಹದಿನೈದು ಲಕ್ಷ ಇವು ಇಲ್ಲಿ ಫಿಕ್ಸ್ ಮಾಡೋದಕ್ಕಿಂತ ಮುಂಚೆನೇ ವಾರದಿಂದ ನಾನು ತಹಸೀಲ್ದಾರ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿಕೊಂಡೇ ಬಂದಿದ್ದು, ಏನಾಗುತ್ತೆ ಅಲ್ಲಿ ಏನು ಮಾತಾಡೋದು. ಅದಕ್ಕೆ ಇಲ್ಲಿ ಜನ ಏನು ಮಾತಾಡ್ತಿದ್ರು ನಾವು ಸೈಲೆಂಟಾಗಿದ್ವಿ. ನಮ್ಗೆ ಇದರ ಅರಿವು ಡೀಟೇಲ್ಡಾಗಿ ಒನ್ ಅವರ್ ಮೀಟಿಂಗ್ ಆಗಿದೆ ತಾಲೂಕು ಆಫೀಸಲ್ಲಿ ಅಲ್ವಾ. ಮಾಡ್ತೀವಿ, ಯಾವುದೋ ಒಂದು ಊರಿಗೆ ಹೋಗ್ತೀವಿ, ಲಕ್ ಅನುದಾನ ಕೇಳ್ತಾರೆ, ಏನಾದರೂ ಹಾಕ್ಲಿಲ್ಲ ಅಂದರೆ ಪೆದ್ದಗೆ ಮಿ ಎಮ್ ಎಲ್ ಎ వచ్చే ಇದಾ ಅಂತಾರೆ ಅಲ್ವಾ. ಬಟ್ ಏನು ಅಂದರೆ ಬೇರೆ ಎಮ್ ಎಲ್ ಎಗಳಿಗಿಂತ ಡಿಫ್ರೆಂಟಾಗಿ ಕೆಲಸ ಮಾಡ್ತಿದ್ದೀನಿ.
ಎಸ್ ಸರ್, ಇದೇ ಮಾತು.
ಸರ್ ಈಗ.